ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿ ನೆನಪಲೆ ಬರೆಯುವೆ ಓಲೆ. ದಿನ ನೆನೆದು ಕಾಯುವೆನು ನೀ ಬರೋ ದಾರಿಯ. ನಗು ನಗುತ್ತಾ ಅರಸುವೆನು ಸಿರಿಸುಖ ಆಶಯ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ನಿನ್ನ ಕಂಡ ಮೇಲೆ ತಾನೇ ಕಣ್ಣಿಗೆ ಬೆಳಕಾಯ್ತು. ಹೆಸರು ತಿಳಿದ ಕ್ಷಣ ಮನದಿ ಕವನವೇ ಹರಿದಾಯ್ತು. ಚೆಲುವೆನೇ ನೀ ನಗುವಾಗ ಹೂಗಳು ನಗುತ್ತಾವೆ. ಈ ನಿನ್ನ ಕೊರಳನ್ನು ಬಳಸಿ ಮಾಲೆಯಾಗಿರುತ್ತಾವೆ. ಆನಂದ ಆನಂದ ನೀ ನನ್ನ ಆನಂದ, ಕನಸು ನನಸು ನಿನ್ನಿಂದ. ಆನಂದ ಆನಂದ ನೀ ನನ್ನ ಆನಂದ, ಕನಸು ನನಸು ನಿನ್ನಿಂದ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿ ನೆನಪಲೆ ಬರೆಯುವ ಓಲೆ. ದಿನ ನೆನೆದು ಕಾಯುವೆನು ನೀ ಬರೋ ದಾರಿಯ. ನಗು ನಗುತ್ತಾ ಅರಸುವೆನು ಸಿರಿಸುಖ ಆಶಯ. ನೀನಿರದ ಈ ಬಾಳಲ್ಲಿ ಹೇಗೆ ನಾ ಬಾಳುವೆನು? ನೀ ಕೊಡುವ ಈ ಪ್ರೀತಿಯಲಿ ಜೀವನ ಸವಿಸುವೆನು. ಮನಸ್ಸುಗಳ ಮಂದಿರದಲ್ಲಿ ಜ್ಯೋತಿಯ ಆಗಿರುವೆ. ಕನಸುಗಳ ಮಂಟಪದಲ್ಲಿ ತೋರಣ ಕಟ್ಟಿರುವೆ. ನೀ ಹೆಜ್ಜೆ ಇಟ್ಟಲ್ಲಿ ಶ್ರೀಗಂಧ ಶ್ರೀಗಂಧ ನಮದು ಸ್ವರ್ಗದ ಸಂಬಂಧ. ನೀ ಹೆಜ್ಜೆ ಇಟ್ಟಲ್ಲಿ ಶ್ರೀಗಂಧ ಶ್ರೀಗಂಧ ನಮದು ಸ್ವರ್ಗದ ಸಂಬಂಧ. ನಲಿ ನಲಿ ನಲಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿ ನೆನಪಲೆ ಬರೆಯುವೆ ಓಲೆ. ದಿನ ನೆನೆದು ಕಾಯುವೆನು ನೀ ಬರೋ ದಾರಿಯ. ನಗು ನಗುತ್ತಾ ಅರಸುವೆನು ಸಿರಿಸುಖ ಆಶಯ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿ ನೆನಪಲೆ ಬರೆಯುವ ಓಲೆ.